ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬಹುಶಃ ಅಕ್ರಮ ನುಸುಳುಕೋರರಿಗೆ ಭಾರತದಷ್ಟು ಸೇಫ್ ಆದ ದೇಶ ಮತ್ತೊಂದಿಲ್ಲ. ನೂರಲ್ಲ, ಸಾವಿರಲ್ಲ, ಲಕ್ಷಾಂತರ ಅಕ್ರಮ ವಲಸಿಗರು ನಮ್ಮ ನಡುವೆಯೇ ನಮ್ಮವರ ವೇಷ ಹಾಕಿಕೊಂಡು ಬದುಕ್ತಾ ಇದ್ದಾರೆ. ಅದರಲ್ಲೂ ಬಾಂಗ್ಲಾ ವಲಸಿಗರು ಇಡೀ ದೇಶದ ತುಂಬಾ ಹರಡಿಕೊಂಡಿದ್ದಾರೆ. ಅವರಲ್ಲಿ ಕೆಲವರು ಭಯೋತ್ಪಾದಕರ ನಂಟನ್ನು ಹೊಂದಿರ್ತಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿವೆ. ಬೆಂಗಳೂರಿನ ಕೋಗಿಲು ತೆರವು ಕಾರ್ಯಾಚರಣೆಯನ್ನ ರಾಜಕೀಯಗೊಳಿಸಿ ಅಲ್ಲಿದ್ದವರಿಗೆ ಪುನರ್ವಸತಿ ಕಲ್ಪಿಸ್ತಾ ಇರೋದಕ್ಕೆ ಮುಂದೆ ಯಾವ ಮಟ್ಟದ ಬೆಲೆ ತೆರಬೇಕಾಗಿ ಬರುತ್ತೋ ಗೊತ್ತಿಲ್ಲ. ಈ ಕುರಿತಾದ ಒಂದು ಎಚ್ಚರಿಕೆ ಮೂಡಿಸುವಂತಹ ವರದಿ ಇಲ್ಲಿದೆ. ಇದು ಈ ಕ್ಷಣದ ಸುದ್ದಿ ವಿಶೇಷ. ನೀವು ನೋಡ್ತಾ ಇದ್ರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಅಸ್ಸಾಂ ಮತ್ತು ತ್ರಿಪುರಾದಲ್ಲಿ ಇತ್ತೀಚೆಗೆ ನಡೆದ 11 ಮಂದಿ ಭಯೋತ್ಪಾದಕ ಶಂಕಿತರ ಬಂಧನ ಭಾರತದ ಆಂತರಿಕ ಭದ್ರತೆಗೆ ಎದುರಾಗಿರುವ ಗಂಭೀರ ಸವಾಲನ್ನ ಮತ್ತೊಮ್ಮೆ ಎತ್ತಿ ತೋರಿಸಿದೆ. ನಿಷೇಧಿತ ಸಂಘಟನೆಯಾದ ಜಮಾತ್ ಉಲ್ ಮುಜಾಹಿದ್ದೀನ್ ಬಾಂಗ್ಲಾದೇಶದ ಅಂಗಸಂಸ್ಥೆಯಾದ ಇಮಾಮ್ ಮೊಹಮ್ಮದರ್ ಕಫೀಲಾ ಜೊತೆ ನಂಟು ಹೊಂದಿದೆ. ಈ ವ್ಯಕ್ತಿಗಳು ಈಶಾನ್ಯ ರಾಜ್ಯಗಳನ್ನ ಅಸ್ಥಿರಗೊಳಿಸುವ ಸಂಚು ರೂಪಿಸಿದ್ರು. ಈ ಬೆಳವಣಿಗೆಯು ಕೇವಲ ಗಡಿ ರಾಜ್ಯಗಳಿಗೆ ಮಾತ್ರವಲ್ಲದೆ ಬೆಂಗಳೂರಿನಂತಹ ಮಹಾನಗರಗಳಿಗೂ ಅಪಾಯಕಾರಿಯಾಗಿ ಆವರಿಸಿದೆ. ಬೆಂಗಳೂರು ಇಂದು ಉದ್ಯೋಗ ಅರಸಿ ಬರುವ ಸಾವಿರಾರು ಬಾಂಗ್ಲಾ ವಲಸಿಗರ ಪ್ರಮುಖ ಕೇಂದ್ರವಾಗಿ ಮಾರ್ಪಟ್ಟಿದೆ. ಬೆಂಗಳೂರು ಇಂದು ಉದ್ಯೋಗ ಅರಸಿ ಬರುವ ಸಾವಿರಾರು ಬಾಂಗ್ಲಾ ವಲಸಿಗರ ಪ್ರಮುಖ ಕೇಂದ್ರವಾಗಿ ಮಾರ್ಪಟ್ಟಿದೆ. ನಿರ್ಮಾಣ ಕಾಮಗಾರಿ, ಮನೆಗೆಲಸ ಮತ್ತು ತ್ಯಾಜ್ಯ ವಿಲೇವಾರಿಯಂತಹ ಕ್ಷೇತ್ರಗಳಲ್ಲಿ ಇವರು ಹೆಚ್ಚಾಗಿ ತೊಡಗಿಸಿಕೊಂಡಿದ್ದಾರೆ. ಆದ್ರೆ ಈ ವಲಸಿಗರ ಮರೆಯಲ್ಲಿ ದೇಶ ವಿರೋಧಿ ಶಕ್ತಿಗಳು ಮತ್ತು ಭಯೋತ್ಪಾದಕ ಸಂಘಟನೆಗಳ ಕಾರ್ಯಕರ್ತರು ನಗರದೊಳಗೆ ನುಸುಳುವ ಸಾಧ್ಯತೆಗಳು ದಟ್ಟವಾಗಿವೆ. ಇವರಲ್ಲಿ ಯಾರ್ಯಾರು ಸ್ಲೀಪರ್ ಸೆಲ್ಗಳಾಗಿ ಕೆಲಸ ಮಾಡ್ತಾರೋ ಗೊತ್ತಾಗೋದಿಲ್ಲ. ಅಸ್ಸಾಂನಲ್ಲಿ ಬಂಧಿತರಾದವರು ಬಾಂಗ್ಲಾದೇಶದ ಸಂಘಟನೆಗಳ ನೇರ ಆದೇಶದಂತೆ ಕಾರ್ಯನಿರ್ವಹಿಸ್ತಾ ಇದ್ರು ಅನ್ನೋ ಅಂಶ ಇಂತಹ ಸ್ಲೀಪರ್ ಸೆಲ್ಗಳು ಯಾವುದೇ ಜನನಿಬಿಡ ನಗರಗಳಲ್ಲಿ ಅಡಗಿರಬಹುದು ಎಂಬ ಆತಂಕವನ್ನ ಮೂಡಿಸಿದೆ. ನಗರ ಪ್ರದೇಶಗಳಲ್ಲಿ ದಾಖಲೆಗಳಿಲ್ಲದ ಅಥವಾ ನಕಲಿ ದಾಖಲೆಗಳನ್ನ ಹೊಂದಿರುವ ವಲಸಿಗರ ಸಂಖ್ಯೆ ಹೆಚ್ಚಾದಂತೆ ಅವರನ್ನ ಪತ್ತೆ ಹಚ್ಚುವುದು ಭದ್ರತಾ ಸಂಸ್ಥೆಗಳಿಗೆ ದೊಡ್ಡ ಸವಾಲಾಗುತ್ತದೆ. ಈ ಗುಪ್ತಚರ ಮಾಹಿತಿಗಳನ್ನ ಆಧರಿಸಿ ನಡೆಸುವ ಕಾರ್ಯಾಚರಣೆಗಳು ದೇಶದ ಏಕತೆ ಮತ್ತು ಶಾಂತಿಯನ್ನ ಕಾಪಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಅಸ್ಸಾಂ ಮತ್ತು ತ್ರಿಪುರಾದಲ್ಲಿ ವಶಪಡಿಸಿಕೊಳ್ಳಲಾದ ಶಸ್ತ್ರಾಸ್ತ್ರಗಳು ಇವರ ಉದ್ದೇಶ ಎಷ್ಟು ಅಪಾಯಕಾರಿಯಾಗಿತ್ತು ಎಂಬುದಕ್ಕೆ ಸಾಕ್ಷಿಯಾಗಿದೆ. ದುರಂತ ಅಂದ್ರೆ ಕೇವಲ ಓಟಿಗಾಗಿ ಇವರಿಗೆ ಆಧಾರ್ ಕಾರ್ಡ್, ವೋಟರ್ ಐಡಿ ಜೊತೆಗೆ ಆಶ್ರಯವನ್ನ ನೀಡಿ ಸಾಕುವ ನೀಚ ನಾಯಕರು ನಮ್ಮ ಜೊತೆಗಿದ್ದಾರೆ. ಮತ್ತೆ ಅವರನ್ನ ನಾವೇ ಮತ ಹಾಕಿ ಗೆಲ್ಲಿಸ್ತೀವಿ ಕೂಡ. ಕೊನೆಗೆ ಪರೋಕ್ಷವಾಗಿ ನಮ್ಮ ಪಕ್ಷದಲ್ಲಿ ಬಾಂಬ್ ಸ್ಫೋಟ ಆಗೋದಕ್ಕೆ ನಾವೇ ಕಾರಣ ಆಗ್ತೀವಿ ಅನ್ನೋದು ನಿಜಕ್ಕೂ ವಿಪರ್ಯಾಸ.
ದೇಶದ ಪ್ರತಿಯೊಬ್ಬ ಜಾಗೃತ ನಾಗರಿಕನು ಇಂತಹ ಅಪಾಯಗಳ ಬಗ್ಗೆ ಅರಿವು ಹೊಂದಿರಬೇಕಾದದ್ದು ಇಂದಿನ ಅಗತ್ಯವಾಗಿದೆ. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಸಂಶಯಾಸ್ಪದ ವ್ಯಕ್ತಿಗಳು ಅಥವಾ ಚಟುವಟಿಕೆಗಳು ಕಂಡುಬಂದಾಗ ತಕ್ಷಣವೇ ಕಾನೂನು ಜಾರಿ ಸಂಸ್ಥೆಗಳ ಗಮನಕ್ಕೆ ತರುವುದು ರಾಷ್ಟ್ರೀಯ ಭದ್ರತೆಯ ದೃಷ್ಟಿಯಿಂದ ಅನಿವಾರ್ಯ. ಇದಾಗಿತ್ತು ಈ ಕ್ಷಣದ ಸುದ್ದಿ ವಿಶೇಷ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.